Hi guys, welcome to Prakruthi Academy. ನಮ್ಮ ಚಾನಲ್ ಹೊಸಬರಾಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ 2014ರ TETಯ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬೆಳವಣಿಗೆ ಗುಣಲಕ್ಷಣ ಅಂತ ಇದೆ. ಆಪ್ಷನ್ಸ್ ಎ ಬಂದ್ಬಿಟ್ಟು ಪ್ರಗತಿಪರತೆ, ಆಪ್ಷನ್ಸ್ ಬಿ ಚಲನಾತ್ಮಕತೆ, ಆಪ್ಷನ್ ಸಿ ನಿಶ್ಚಲತೆ, ಆಪ್ಷನ್ ಡಿ ಬಂದ್ಬಿಟ್ಟು ನಿರಂತರತೆ. ಆಪ್ಷನ್ಸ್ ಎ ಪ್ರಗತಿಪರತೆ ಎಂಬುದು ಕೂಡ ಇದು ವಿಕಾಸದ ಒಂದು ಗುಣಲಕ್ಷಣ, ಚಲನಾತ್ಮಕತೆ ಇದು ಕೂಡ ವಿಕಾಸದ ಒಂದು ಗುಣಲಕ್ಷಣ, ನಿರಂತರತೆ ಇದು ಕೂಡ ವಿಕಾಸದ ಗುಣಲಕ್ಷಣ. ಇಲ್ಲಿ ಬೆಳವಣಿಗೆ ಗುಣಲಕ್ಷಣ ಕೇಳಿದರೆ ಆದ್ರಿಂದ ಆಪ್ಷನ್ ಸಿ ನಿಶ್ಚಲತೆ ಎಂಬುದು ಬೆಳವಣಿಗೆಯ ಒಂದು ಗುಣಲಕ್ಷಣ. ಬೆಳವಣಿಗೆ ಎಂಬುದು ಒಂದು ಹಂತ ತಲುಪಿದ ನಂತರ ಇದು ನಿಂತು ಹೋಗುತ್ತೆ. ಆದ್ರೆ ವಿಕಾಸ ಎಂಬುದು ಹುಟ್ಟಿನಿಂದ ಸಾವಿನವರೆಗೂ ಕೂಡ ನಿರಂತರವಾಗಿ ನಡೆಯುವ ಒಂದು ಪ್ರಕ್ರಿಯೆಯಾಗಿರುತ್ತೆ. ಅದರಿಂದ ರೈಟ್ ಆನ್ಸರ್ ನಿಶ್ಚಲತೆ. ನೋಡಿ, ಬೆಳವಣಿಗೆ ಎಂಬುದು ಪರಿಮಾಣಾತ್ಮಕವಾದದ್ದು. ಇದನ್ನ ಪರಿಮಾಣಾತ್ಮಕವಾದದ್ದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ಆಪ್ಷನ್ಸ್ ಎ ಬೆಳವಣಿಗೆ, ವಿಕಾಸ ಎರಡಕ್ಕೂ ಸಂಬಂಧಪಟ್ಟಿದೆ ಅಂತ ಕೂಡ ಆಪ್ಷನ್ಸ್ ಬರುವುದು, ಹೇಳಿಕೆಗಳ ರೂಪದಲ್ಲಿ ಬರುವುದು. ಆದ್ರೆ ಬೆಳವಣಿಗೆ ಎಂಬುದು ಪರಿಮಾಣಾತ್ಮಕವಾದದ್ದು ಎಂಬುದು TT ಆಗಿರ್ಬೋದು, GPSTR, HSTR ಅದು ಕೂಡ ಬಹಳಷ್ಟು ಬಾರಿ ರಿಪೀಟೆಡ್ ಆದಂತಹ ಒಂದು ಪ್ರಶ್ನೆ ಆಗಿದೆ. ಬೆಳವಣಿಗೆಯನ್ನು ಮಾಪನ ಮಾಡಬಹುದು, ಗಾತ್ರ, ತೂಕ, ಎತ್ತರದಲ್ಲಿ ನಾವು ಅಳೆಯಬಹುದು. ಬೆಳವಣಿಗೆ ಎಂಬುದು ರಚನಾತ್ಮಕವಾದದ್ದು. ಬೆಳವಣಿಗೆಯ ದೈಹಿಕ ಅಂಶಗಳು ಯಾವ್ಯಾವು ಅಂತಿದ್ದಂಗೆ ನೋಡಿ, ಇಲ್ಲಿ ಗಾತ್ರ, ತೂಕ, ಎತ್ತರ ಮುಂತಾದವುಗಳನ್ನು ಪ್ರತಿನಿಧಿಸುತ್ತದೆ, ಜೊತೆಗೆ ಅಳೆಯಬಹುದಾಗುತ್ತೆ. ಒಂದು ವಯಸ್ಸಿನ ನಂತರ ಬೆಳವಣಿಗೆ ಎಂಬುದು ನಿಂತು ಹೋಗುತ್ತೆ. ಆದರೆ ವಿಕಾಸ ಹಂಗಲ್ಲ, ಹುಟ್ಟಿನಿಂದ ಸಾಯುವವರೆಗೂ ಕೂಡ ನಿರಂತರವಾಗಿ ನಡೆಯುವಂತಹ ಒಂದು ಪ್ರಕ್ರಿಯೆಯಾಗಿರುತ್ತೆ. ನೋಡಿ, ವಿಕಾಸವು ಗುಣಾತ್ಮಕ ಮತ್ತು ಪರಿಮಾಣಾತ್ಮಕವಾದದ್ದು ಕೇಳಿದ್ದಾರೆ TET. ಗುಣಾತ್ಮಕ ಮತ್ತು ಪರಿಮಾಣಾತ್ಮಕವಾದದ್ದು ಈ ಕೆಳಕಂಡ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದಿದೆ, ಅದು ವಿಕಾಸಕ್ಕೆ ಸಂಬಂಧಪಟ್ಟಿದೆ. ವಿಕಾಸ ಪ್ರಗತಿಪರತೆ, ಚಲನಾತ್ಮಕತೆ, ನಿರಂತರತೆಯನ್ನು ಕೂಡ ಒಳಗೊಂಡಿದೆ. ವಿಕಾಸ ಯಾವಾಗಲೂ ಕೂಡ ಕಾರ್ಯಾತ್ಮಕವಾದದ್ದು. ಮಾನಸಿಕ, ಭಾವನಾತ್ಮಕ, ನೈತಿಕ ಅಂಶಗಳನ್ನು ಕೂಡ ವಿಕಾಸ ಪ್ರತಿನಿಧಿಸುತ್ತದೆ. ಜೀವನ ಪರ್ಯಂತ ನಡೆಯುವ ಒಂದು ಪ್ರಕ್ರಿಯೆ ವಿಕಾಸವಾಗಿದೆ. ಈಗ ಅರ್ಥ ಆಯ್ತಲ್ಲ, ಬೆಳವಣಿಗೆ ಎಂಬುದು ಒಂದು ಹಂತದ ನಂತರ ನಿಂತೋಗುತ್ತೆ, ವಿಕಾಸ ಎಂಬುದು ಜೀವನ ಪರ್ಯಂತ ನಡೀತಾ ಇರುತ್ತೆ. ಬೆಳವಣಿಗೆ ಎಂಬುದು ಪರಿಮಾಣಾತ್ಮಕವಾದರೆ ವಿಕಾಸ ಎಂಬುದು ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಎರಡನ್ನೂ ಕೂಡ ಒಳಗೊಂಡಿರುತ್ತೆ. ಬೆಳವಣಿಗೆ ಎಂಬುದು ಗಾತ್ರ, ಆಕಾರ, ತೂಕದಲ್ಲಿ ಅಳೆದ್ರೆ ವಿಕಾಸ ಎಂಬುದನ್ನು ಮಾನಸಿಕ, ಭಾವನಾತ್ಮಕ, ನೈತಿಕ ಅಂಶಗಳ ಮೇಲೆ ಅಳೆಯುತ್ತೇವೆ. ವಿಕಾಸ ಒಂದು ಹಂತದ ನಂತರ, ಬೆಳವಣಿಗೆ ಎಂಬುದು ಒಂದು ಹಂತ ನಂತರ, ಒಂದು ಹಂತಕ್ಕೆ ತಲುಪಿದ ನಂತರ ನಿಂತೋಗುತ್ತೆ. ವಿಕಾಸ ಆಗಲ್ಲ, ಇದು ಜೀವನ ಪರ್ಯಂತ ಒಂದು ನಡೆಯುವಂತ ಪ್ರಕ್ರಿಯೆಯಾಗಿರುತ್ತೆ.
ಒಬ್ಬ ಪೋಷಕನು ತನ್ನ 5 ವರ್ಷದ ಮಗುವನ್ನು 1ನೇ ತರಗತಿಗೆ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆಯು ಈ ಕೆಳಗಿನ ಯಾವ ಅಂಶದ ಮೇಲೆ ಅವಲಂಬಿತವಾಗಿರುತ್ತದೆ? ನೋಡಿ ಆಪ್ಷನ್ಸ್: ಅಭಿಪ್ರೇರಣೆ, ಪಕ್ವತೆ, ಅನುಭವ, ಆಸಕ್ತಿ. ಆನ್ಸರ್ ಬಂದ್ಬಿಟ್ಟು ಪಕ್ವತೆ ಆಧಾರದ ಮೇಲೆ ಪ್ರವೇಶಾತಿಯನ್ನು ಪಡೆಯುತ್ತೆ. ಅಭಿಪ್ರೇರಣೆ ಆಗಕ್ಕೆ ಸಾಧ್ಯ ಇಲ್ಲ, ಅನುಭವನೂ ಕೂಡ ಸಾಧ್ಯ ಇಲ್ಲ, ಆಸಕ್ತಿನೂ ಕೂಡ ಸಾಧ್ಯ ಇಲ್ಲ. ಅನುವಂಶೀಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವ ನಿಜವಾದ ಜೈವಿಕ ಅಂಶಗಳು. ಆಪ್ಷನ್ಸ್ ಎ ವರ್ಣತಂತುಗಳು, ಆಪ್ಷನ್ಸ್ ಬಿ ಬೀಜಾಣುಗಳು, ಆಪ್ಷನ್ ಸಿ ಗುಣಾಣುಗಳು, ಆಪ್ಷನ್ ಡಿ ಅಂಡಾಣುಗಳು. ಅನುವಂಶೀಯತೆಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವ ನಿಜವಾದ ಅಂಶ ಯಾವುದೆಂದರೆ, ಜೈವಿಕ ಅಂಶ ಯಾವುದಂದ್ರೆ ಗುಣಾಣುಗಳು. Option C right answer. ನೋಡಿ ಇಲ್ಲಿ, ಪ್ರತಿಯೊಂದು ವರ್ಣತಂತುವಿನಲ್ಲೂ ಗುಣಾಣುಗಳೆಂಬ ಸಾವಿರಾರು ಅತಿ ಸೂಕ್ಷ್ಮ ರಾಸಾಯನಿಕ ದ್ರವ್ಯಗಳು ಕಂಡುಬರುತ್ತವೆ. ಈ ಗುಣಾಣುಗಳು ಅನುವಂಶೀಯ ಮೂಲ ಘಟಕಗಳು. ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ದೈಹಿಕವಾಗಿ ಮತ್ತು ಮಾನಸಿಕ ಗುಣಗಳು ವಂಶ ಪಾರಂಪರ್ಯವಾಗಿ ವರ್ಗಾವಣೆಯಾಗಲು ಕಾರಣವಾದ ಅಂಶಗಳು ಈ ಗುಣಾಣುಗಳಾಗಿರುತ್ತವೆ. ಪ್ರತಿಯೊಂದು ವರ್ಣತಂತುವಿನಲ್ಲೂ ಸುಮಾರು 3000 ಗುಣಾಣುಗಳು ಇವೆ ಎಂದು ಅಂದಾಜು ಕೂಡ ಮಾಡಲಾಗಿದೆ. ಗುಣಾಣುಗಳು ಯಾವಾಗಲೂ ಕೂಡ ಇವು ಜೋಡಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಒಂದು ಲಕ್ಷಣಕ್ಕೆ ಸಂಬಂಧಿಸಿದಂತೆ ಒಂದು ಗುಣಾಣು ತಂದೆಯಿಂದ ಬಂದರೆ ಮತ್ತೊಂದು ತಾಯಿಯಿಂದ ಬರುತ್ತದೆ. ನೋಡಿ, ಇವನ್ನ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಹೆಂಗೆ ಅಂದ್ರೆ ಸ್ಟೇಟ್ಮೆಂಟ್ ವೈಸ್ ರೂಪದಲ್ಲಿ ಪ್ರಶ್ನೆಗಳು ಕೂಡ ಬರಬಹುದು. ಅದಕ್ಕೆ ಉದಾಹರಣೆ ಏನು? ಉದಾಹರಣೆ ಈ ರೀತಿ ಇದೆ. ಕಣ್ಣಿನ ಬಣ್ಣ ನಿರ್ಧರಿಸುವ ಒಂದು ಜೊತೆ ಗುಣಾಣುಗಳಲ್ಲಿ ಪ್ರತಿಯೊಂದು ನೀಲಿ ಕಣ್ಣಿನ ಗುಣಾಣುಗಳ ಹೊಂದಿದ್ದಲ್ಲಿ ಹುಟ್ಟುವ ಮಗು ನೀಲಿ ಕಣ್ಣನ್ನು ಪಡೆದುಕೊಳ್ಳುತ್ತಾನೆ. ಅಥವಾ ಕಂದು ಬಣ್ಣದ ಕಣ್ಣಿನ ಬಣ್ಣದ ಗುಣಾಣುಗಳನ್ನು ಹೊಂದಿದ್ದಲ್ಲಿ ಅಂತಹುದೇ ಗುಣ ಪಡೆಯುತ್ತಾರೆ. ಆದರೆ ತಂದೆ ತಾಯಿಯಿಂದ ಬರುವ ಗುಣಾಣುಗಳು ಸಮರೂಪಿಗಳಾಗಿದ್ದು ಒಂದು ಗುಣಾಣು ತನ್ನ ಗುಣವನ್ನು ವ್ಯಕ್ತಪಡಿಸುತ್ತದೆ, ಇನ್ನೊಂದು ದುರ್ಬಲವಾಗುತ್ತದೆ. ಅಂದ್ರೆ ತಂದೆ ತಾಯಿಯಿಂದ ಬರುವಂತ ಗುಣಾಣುಗಳಲ್ಲಿ ಒಂದು ಪ್ರಬಲವಾಗಿದ್ದರೆ ಮತ್ತೊಂದು ದುರ್ಬಲವಾಗಿರುತ್ತದೆ. ಯಾವುದು ಪ್ರಬಲವಾಗಿರುತ್ತೋ ಅದು ತನ್ನ ಗುಣವನ್ನು ವ್ಯಕ್ತಪಡಿಸುತ್ತದೆ. ಅದಕ್ಕೆ ಕಂದು ಬಣ್ಣದ, ನೀಲಿ ಬಣ್ಣದ ಕಣ್ಣಿನ ಬಣ್ಣವನ್ನು ನಿರ್ಧರಿಸೋಕೆ ಸಾಧ್ಯ ಆಗುತ್ತದೆ ಹುಟ್ಟುವ ಮಗುವಿನಲ್ಲಿ. ನೋಡಿ, ವೀರ್ಯಾಣು ಮತ್ತು ಅಂಡಾಣುಗಳೆರಡು ಚಿಕ್ಕ ದಾರದಂತಹ ಬಣ್ಣದ ರಚನೆಯನ್ನು ಹೊಂದಿದೆ. ಅವುಗಳನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ವರ್ಣತಂತುಗಳು ಎಂದು ಕರೆಯುತ್ತೇವೆ. ಪ್ರಶ್ನೆ ಬಂದಿದೆ, ವೀರ್ಯಾಣು ಮತ್ತು ಅಂಡಾಣುಗಳೆರಡು ಚಿಕ್ಕ ದಾರದಂತಹ ಬಣ್ಣದ ರಚನೆಯನ್ನು ಹೊಂದಿದೆ. ಇವುಗಳನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ವರ್ಣತಂತುಗಳು, ಗುಣಾಣುಗಳು, ಅಂಡಾಣುಗಳು ಅಂತ ಪ್ರಶ್ನೆ ಬಂದಿದೆ. ಅದಕ್ಕೆ ರೈಟ್ ಆನ್ಸರ್ ವರ್ಣತಂತುಗಳಾಗಿರುತ್ತೆ.
ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನ ಯಾವುದು ಅಂತ ಇದೆ. ಆಪ್ಷನ್ಸ್ ಎ ಅವಲೋಕನ, ಆಪ್ಷನ್ಸ್ ಬಿ ವ್ಯಕ್ತಿ ಅಧ್ಯಯನ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನವಾಗಿದೆ, ಆಪ್ಷನ್ ಡಿ ಅಂತರವಲೋಕನ. ಅವಲೋಕನ ಇದನ್ನ ವೀಕ್ಷಣಾ ವಿಧಾನ ಅಂತ ಕರಿತೀವಿ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ ಮತ್ತು ಅಂತರವಲೋಕನ. ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನ ಯಾವುದು ಅಂದ್ರೆ ಅದೇ ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನ ಆಪ್ಷನ್ ಸಿ ರೈಟ್ ಆನ್ಸರ್ ಆಗಿರುತ್ತೆ ಇದಕ್ಕೆ, ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನ ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುತ್ತದೆ. ನೋಡಿ, ವಿಲ್ ಹೇಲಂ ವುಂಟ್ರವರು ಜರ್ಮನ್ ಮನಃಶಾಸ್ತ್ರಜ್ಞ ಕೇಳಿದ್ದಾರೆ. ಪ್ರಾಯೋಗಿಕ ವಿಧಾನದ ಕರ್ತೃ ಯಾರು ಅಂತಿದಂಗೆ ವಿಲ್ ಹೇಲಂ ವುಂಟ್ರವರು. ಇವರು ಜರ್ಮನ್ ಮನಃಶಾಸ್ತ್ರಜ್ಞರು. ಎಷ್ಟರಲ್ಲಿ ಅಂತ ಕೇಳಿದರೆ 1879ರಲ್ಲಿ ಜರ್ಮನಿಯ ಲಿಪ್ಸಿಂಗ್ ಎಂಬಲ್ಲಿ ಮೊಟ್ಟ ಮೊದಲ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ತೆರೆದು ಪ್ರಾಯೋಗಿಕ ವಿಧಾನಕ್ಕೆ ಹೆಚ್ಚು ಪ್ರಚಾರ ನೀಡಿದವರು ಯಾರು ಅಂತಿದಂಗೆ ವಿಲ್ ಹೇಲಂ ವುಂಟ್ರವರು. ಇನ್ನ ಪ್ರಾಯೋಗಿಕ ಪದ್ಧತಿಯ ಪ್ರಮುಖ ಗುಣಗಳು ಏನೇನಿರ್ಬೋದು? ಪ್ರಾಯೋಗಿಕ ಪದ್ಧತಿಗೆ ಸಂಬಂಧಪಟ್ಟಂತೆ ವಿಲ್ ಹೇಲಂ ವುಂಟ್ರವರು ನೀಡಿರುವಂತಹ ಪ್ರಮುಖ ಗುಣಗಳು ಯಾವ್ಯಾವು ಅಂತಿದಂಗೆ, ಇದು ಶೈಕ್ಷಣಿಕ ಸಮಸ್ಯೆಗಳನ್ನು ಪರಿಹರಿಸಲು ಬಳಸಬಹುದಾದ ಒಂದು ಕ್ರಮಬದ್ಧವಾದ ವೈಜ್ಞಾನಿಕ ವಿಧಾನ. ವಿಶ್ವಸನೀಯ ಮಾಹಿತಿ ಈ ವಿಧಾನದಿಂದ ದೊರೆಯುತ್ತೆ. ಪ್ರಾಯೋಗಿಕ ಪದ್ಧತಿಯಿಂದ ಕೈಗೊಂಡ ತೀರ್ಮಾನಗಳು ಅಥವಾ ಕಂಡುಬಂದ ಫಲಿತಾಂಶಗಳನ್ನು ಮತ್ತೊಂದು ಅಂತಹುದೇ ಸನ್ನಿವೇಶದಲ್ಲಿ ಪರಿಷ್ಕರಿಸಲು ಅಥವಾ ತಾಳೆ ನೋಡಲು ಅವಕಾಶವಿದೆ. ಶೈಕ್ಷಣಿಕ ಸಮಸ್ಯೆಗಳ ಬಗ್ಗೆ ವಸ್ತುನಿಷ್ಠವಾದ ಮತ್ತು ನಿಖರ ಮಾಹಿತಿ ಇದರಿಂದ ದೊರೆಯುತ್ತದೆ. ಪ್ರಯೋಗಶಾಲೆಯಲ್ಲಿ ನಡೆಸುವ ಪ್ರಯೋಗಗಳಲ್ಲಿ ನಿಯಂತ್ರಣ ವಿಧಾನವನ್ನು ಹೆಚ್ಚು ನಿಖರವಾಗಿ ಅಳವಡಿಸಲು ಸಾಧ್ಯವಿದೆ. ಮಾಹಿತಿಯು ಕೂಡ ನಿಖರವಾಗಿ ದಾಖಲಿಸಿಕೊಳ್ಳಬಹುದು. ದತ್ತಾಂಶಗಳ ವಿಶ್ಲೇಷಣೆಯಲ್ಲಿ ಕಂಪ್ಯೂಟರ್ ಬಳಕೆ ಪ್ರಾಯೋಗಿಕ ವಿಧಾನದಿಂದ ಕ್ಲಿಷ್ಟ ಶೈಕ್ಷಣಿಕ ಸಮಸ್ಯೆಗಳನ್ನು ಕೂಡ ಅಧ್ಯಯನ ಮಾಡಲು ಸಹಾಯ ಮಾಡುತ್ತದೆ. ಇವೆಲ್ಲ ಕೂಡ ಪ್ರಾಯೋಗಿಕ ಪದ್ಧತಿಯ ಪ್ರಮುಖ ಗುಣಗಳು. ಇನ್ನ ಇದನ್ನು ಅವಗುಣಗಳು ಅಂತ ಕರೆಯುವುದು ಅಥವಾ ಮಿತಿಗಳು ಅಂತ ಕರೀತಾ ಹೋಗ್ತೀವಿ ಪ್ರಾಯೋಗಿಕ ವಿಧಾನಕ್ಕೆ ಸಂಬಂಧಪಟ್ಟದ್ದು. ಪ್ರಾಯೋಗಿಕ ವಿಧಾನದಲ್ಲಿ ವ್ಯಕ್ತಿಯನ್ನು ಪ್ರಯೋಗಕ್ಕೆ ಒಳಪಡಿಸಿದಾಗ ಅವನ ವರ್ತನೆ ಸಹಜವಾಗಿರದೆ ಕೃತಕವಾಗಬಹುದು. ಅವನ ವರ್ತನೆ ಸರಾಗವಾಗಿ ವ್ಯಕ್ತವಾಗುವುದಿಲ್ಲ. ಕೆಲವು ಸಾರಿ ಅವನು ನಾಟಕನೂ ಕೂಡ ಮಾಡುವುದು.
ನಿಜ ಜೀವನದ ಸನ್ನಿವೇಶಗಳನ್ನು ಪ್ರಯೋಗಗಳಲ್ಲಿ ಪುನರಾವರ್ತಿಸಲು ಸಾಧ್ಯವಿಲ್ಲ. ಇದು ಮಿತವ್ಯಯಕರ ವಿಧಾನವಲ್ಲ. ಇದಕ್ಕೆ ಸಮಯ ಮತ್ತು ಹಣದ ವಿಷಯದಲ್ಲಿ ಇದು ಹೆಚ್ಚು ವೆಚ್ಚದಾಯಕ. ತರಬೇತಿ ಹೊಂದಿದ ಶಿಕ್ಷಕರು ಮಾತ್ರ ಈ ವಿಧಾನವನ್ನು ಪರಿಣಾಮಕಾರಿಯಾಗಿ ಬಳಸಬಲ್ಲರು. ಇಲ್ಲಿ ಪ್ರಮುಖವಾಗಿ ಪ್ರಾಯೋಗಿಕ ವಿಧಾನದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ಲ ಕೂಡ ಕೆಳಮಟ್ಟದ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿದೀವಿ. ಅಂದ್ರೆ ಏನು ಪಾರಿವಾಳದ ಮೇಲೆ ಪ್ರಯೋಗ ಮಾಡಿದೀವಿ, ನಾಯಿ ಮೇಲೆ ಪ್ರಯೋಗ ಮಾಡಿದೀವಿ. ಅದರಿಂದ ಯಾವ ರೀತಿ ಮನುಷ್ಯರ ಮೇಲೆ ಪ್ರಯೋಗ ಮಾಡಿದಾಗ ಯಶಸ್ಸು ಸಿಗುತ್ತೆ ಅಂತ ಕೆಲವು ಶೈಕ್ಷಣಿಕ ಮನೋವಿಜ್ಞಾನಿಗಳು ಇದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಮತ್ತೊಂದು ಅಂತರವಲೋಕನ ವಿಧಾನ. ಅಂತರವಲೋಕನ ವಿಧಾನ ಅಂದ್ರೆ ತನ್ನ ಬಗ್ಗೆ ತಾನೇ ಅಧ್ಯಯನ ಮಾಡುವುದನ್ನು ಅಂತರವಲೋಕನ ವಿಧಾನ ಅಂತ ಕರಿತಾ ಹೋಗ್ತೀವಿ. ನೋಡಿ, ತನ್ನನ್ನು ತಾನು ಒಳಕ್ಕೂ ನೋಡಿಕೊಳ್ಳುವುದನ್ನು ಅಂತರವಲೋಕನ ಎನ್ನುತ್ತಾರೆ. ಈ ಡೆಫಿನೇಷನ್ ಕೇಳಿದಾರೆ, ಇದು ಯಾವ ವಿಧಾನಕ್ಕೆ ಸಂಬಂಧಪಟ್ಟಿದೆ ಅಂತಿದ್ದಂಗೆ ತನ್ನನ್ನು ತಾನು ಒಳಕ್ಕೂ ನೋಡಿಕೊಳ್ಳುವುದನ್ನು ಅಂತರವಲೋಕನ ಎನ್ನುವರು. ಅಂತರವಲೋಕನ ಎಂಬುದು ಒಂದು ಸ್ವಯಂ ವೀಕ್ಷಣೆ ಎಂದರ್ಥ. ವ್ಯಕ್ತಿ ತನ್ನ ಪ್ರಜ್ಞಾನುಭವದ ಅನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮಬದ್ಧವಾದ ಸ್ವಯಂ ವೀಕ್ಷಣೆಯನ್ನು ಕೂಡ ನಾವು ಅಂತರವಲೋಕನ ಎನ್ನುತ್ತೇವೆ. ಈ ವಿಧಾನವನ್ನು ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಚ್ನರ್ ಎಂಬುವರು ಈ ವಿಧಾನವನ್ನು ಹೆಚ್ಚು ಬಳಕೆಗೆ ತಂದವರು. ಇನ್ನು ಪ್ರಮುಖವಾಗಿ ಅಂತರವಲೋಕನದ ಪ್ರಮುಖ ಗುಣಗಳು ಯಾವ್ಯಾವು? ವ್ಯಕ್ತಿ ತನ್ನ ಆಂತರಿಕ ಭಾವನೆಗಳನ್ನು ಅಧ್ಯಯನ ಮಾಡುವ ಏಕೈಕ ವಿಧಾನ. ನಮ್ಮ ಬಗ್ಗೆ ನಾವೇ ಅಧ್ಯಯನ ಮಾಡುವ, ನನ್ನ ಸಮಸ್ಯೆ ಆಗಿರ್ಬೋದು, ನನ್ನ ಕಷ್ಟ ದುಃಖ ಆಗಿರ್ಬೋದು, ಅದಕ್ಕೆ ಪರಿಹಾರ ಯಾವ ರೀತಿ ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡುವ, ನನ್ನ ಬಗ್ಗೆ ನಾನೇ ಅಧ್ಯಯನ ಮಾಡುವುದು, ನನಗೆ ಏನಾದ್ರು ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಯಾವ ರೀತಿ ಪರಿಹರಿಸ್ಕೊಬೇಕು ಅನ್ನೋದು ಕೂಡ ಅಧ್ಯಯನ ಮಾಡುವ ಏಕೈಕ ವಿಧಾನ ಯಾವ್ದಾದ್ರು ಇದೆ, ಅದನ್ನು ಅಂತರವಲೋಕನ ವಿಧಾನ ಎಂದು ಕರೆಯುತ್ತೇವೆ. ಇದು ಅತ್ಯಂತ ಮಿತವ್ಯಯಕರ ವಿಧಾನ. ಇದಕ್ಕೆ ಯಾವುದೇ ಉಪಕರಣ ಜೊತೆಗೆ ಹಣದ ಅವಶ್ಯಕತೆಯನ್ನು ಕೂಡ ಇರುವುದಿಲ್ಲ. ಈ ವಿಧಾನವನ್ನು ಎಲ್ಲ ಸ್ಥಳಗಳಲ್ಲಿ ಮತ್ತು ಎಲ್ಲ ಕಾಲದಲ್ಲಿ ಎಲ್ಲ ಸಮಯದಲ್ಲೂ ಕೂಡ ಈ ವಿಧಾನವನ್ನು ಬಳಸಬಹುದು. ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸಿಕೊಳ್ಳಲು ಈ ವಿಧಾನ ಸೂಕ್ತವಾಗಿದೆ. ಇನ್ನು ಈ ವಿಧಾನದ ಮಿತಿಗಳು ಯಾವ್ಯಾವು ಅಂತಿದಂಗೆ, ಅವಗುಣಗಳು ಯಾವ್ಯಾವು ಅಂತಿದಂಗೆ, ವೀಕ್ಷಕ ಮತ್ತು ವೀಕ್ಷಣೆಗೆ ಒಳಪಡುವ ವ್ಯಕ್ತಿ ಒಬ್ಬನೇ ಆಗಿರುವುದರಿಂದ ಈ ವಿಧಾನದಿಂದ ಲಭಿಸುವ ಮಾಹಿತಿ ವಿಶ್ವಸನೀಯತೆ ನಿರ್ಧರಿಸಲು ಸಾಧ್ಯವಿಲ್ಲ. ಅಂತರವಲೋಕನದಿಂದ ಸಂಗ್ರಹಿಸುವ ಮಾಹಿತಿ ವ್ಯಕ್ತಿನಿಷ್ಠವಾಗಿರುತ್ತದೆ. ಈ ವಿಧಾನವನ್ನು ಚಿಕ್ಕ ಮಕ್ಕಳಾಗಿರುವುದು, ಅಪಸಾಮಾನ್ಯ ಮಕ್ಕಳು ಬಳಸಲು ಸಾಧ್ಯವಿಲ್ಲ. ಜೊತೆಗೆ ಇದು ವೈಜ್ಞಾನಿಕ ವಿಧಾನವೂ ಕೂಡ ಅಲ್ಲ. ಮತ್ತೊಂದು ಅವಲೋಕನ ವಿಧಾನ. ಇದನ್ನು ವೀಕ್ಷಣಾ ವಿಧಾನ ಅಂತಲೂ ಕೂಡ ಕರಿತೀವಿ. ಇದನ್ನು ಅಮೆರಿಕದ ಪ್ರಸಿದ್ಧ ಮನೋವಿಜ್ಞಾನಿಯಾದಂತಹ ಜೆ.ಬಿ. ವ್ಯಾಟ್ಸನ್ ಎಂಬ ವರ್ತನವಾದಿ ಈ ವಿಧಾನವನ್ನು ಹೆಚ್ಚು ಬೆಳಕಿಗೆ ತಂದವನು.
ಇವ್ರ ಮೇಲೆ ಪ್ರಶ್ನೆ ಬಂದಿದೆ. ಜೆ.ಬಿ. ವ್ಯಾಟ್ಸನ್ ರವರು ವರ್ತನಾವಾದಿ, ಜೊತೆಗೆ ಇವರು ಅವಲೋಕನ ವಿಧಾನವನ್ನು ಪರಿಚಯ ಮಾಡಿದ್ದಾರೆ. ಒಂದು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದನ್ನೇ ವೀಕ್ಷಣೆ ಎಂದು ಕರೆಯುತ್ತೇವೆ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, ಒಂದು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದನ್ನು ವೀಕ್ಷಣೆ ಎನ್ನುವರು. ವೀಕ್ಷಣೆಯಲ್ಲಿ ಪ್ರಮುಖವಾಗಿ ಮೂರು ವಿಧಗಳಿವೆ. ಇದನ್ನು ಕೂಡ TET ನಲ್ಲಿ ಪ್ರಶ್ನೆ ಕೇಳಿದ್ದಾರೆ. ವೀಕ್ಷಣೆಯಲ್ಲಿ ಎಷ್ಟು ವಿಧಗಳಿವೆ ಅಂತಂದ್ರೆ ಮೂರು ವಿಧಗಳಿವೆ. ಒಂದು ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಮತ್ತೊಂದು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಮತ್ತೊಂದು ಸ್ವಾತಂತ್ರ್ಯ ಸನ್ನಿವೇಶದ ವೀಕ್ಷಣೆಯಾಗಿದೆ. ನೋಡಿ, ವೀಕ್ಷಣಾ ವಿಧಾನದ ಪ್ರಮುಖವಾದಂತಹ ಗುಣಗಳು ಯಾವ್ಯಾವು ಅಂತಿದಂಗೆ, ಈ ಪದ್ಧತಿ ವಸ್ತುನಿಷ್ಠವಾಗಿದ್ದು ಯಾರು ಬೇಕಾದರೂ ಅಳವಡಿಸಿಕೊಳ್ಳಬಹುದು. ವ್ಯಕ್ತಿಗೆ ತಿಳಿಯದಂತೆ ವೀಕ್ಷಿಸುವುದರಿಂದ ವರ್ತನೆಗಳು ಸ್ವಾಭಾವಿಕವಾಗಿ ಇರುತ್ತವೆ. ವೀಕ್ಷಣಾ ವಿಧಾನವನ್ನು ಯಾವುದೇ ವಯಸ್ಸಿನ ಮಿತಿಯಿಲ್ಲದೆ ಬಳಸಬಹುದು. ಈ ವಿಧಾನದಲ್ಲಿ ಹೆಚ್ಚು ಸಮಯ ಮತ್ತು ಹಣ ಕೂಡ ವ್ಯಯವಾಗುವುದಿಲ್ಲ. ಯಾವುದರಲ್ಲಿ? ವೀಕ್ಷಣಾ ವಿಧಾನದಲ್ಲಿ. ಈ ವಿಧಾನದಲ್ಲಿ ವ್ಯಕ್ತಿ ಮತ್ತು ಗುಂಪುಗಳನ್ನು ಸಹ ಅಧ್ಯಯನ ಮಾಡಬಹುದು. ವ್ಯಕ್ತಿತ್ವ ಅಳತೆಯಲ್ಲಿ ಅತ್ಯಂತ ಸಹಕಾರಿಯಾದಂಥ ವಿಧಾನ ಯಾವುದು ಅಂತಿದ್ದಂಗೆ ವೀಕ್ಷಣಾ ವಿಧಾನ. ಇದರ ಮಿತಿಗಳು ಯಾವ್ಯಾವು ಅಂತಿದ್ದಂಗೆ, ಈ ಪದ್ಧತಿಯಲ್ಲಿ ಬಾಹ್ಯ ವರ್ತನೆಯನ್ನು ಮಾತ್ರ ವೀಕ್ಷಿಸುವುದರಿಂದ ಕೆಲವೊಮ್ಮೆ ಬಾಹ್ಯ ವರ್ತನೆ ವ್ಯಕ್ತಿಯ ಆಂತರಿಕ ಮಾನಸಿಕ ಪ್ರಕ್ರಿಯೆಯನ್ನು ಪ್ರತಿಬಿಂಬಿಸುವುದಿಲ್ಲ. ವೀಕ್ಷಣಾ ಸಂದರ್ಭದಲ್ಲಿ ದತ್ತಾಂಶಗಳನ್ನು ದಾಖಲಿಸುವಾಗ, ವರದಿ ಮಾಡುವಲ್ಲಿ ಮತ್ತು ಅದನ್ನು ಅರ್ಥೈಸುವಿಕೆಯಲ್ಲಿ ವ್ಯಕ್ತಿನಿಷ್ಠತೆಗೆ ಅವಕಾಶವಿದೆ. ವೀಕ್ಷಣೆಗಾಗಿ ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಮತ್ತು ವ್ಯಕ್ತಿ ಅಥವಾ ಪ್ರತಿದರ್ಶನವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ದೋಷವಿರಬಹುದು. ವೀಕ್ಷಕ ತನ್ನನ್ನು ವೀಕ್ಷಿಸುತ್ತಾನೆ ಎಂದು ವೀಕ್ಷಣೆಗೊಳಪಟ್ಟ ವ್ಯಕ್ತಿಗೆ ತಿಳಿದರೆ ಅವನು ಕೃತಕವಾಗಬಹುದು. ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ವೀಕ್ಷಕರ ಕೆಲವೊಮ್ಮೆ ತಪ್ಪು ತೀರ್ಮಾನಗಳಿಗೂ ಕೂಡ ಕಾರಣವಾಗಬಹುದು. ಇನ್ನ ವ್ಯಕ್ತಿ ಅಧ್ಯಯನ ಅಂತ ಕರೀತಾ ಹೋಗ್ತೀನಿ. ಇದನ್ನು ಪರಿಚಯಿಸಿದವರು ಯಾರು ಅಂತಿದ್ದಂಗೆ DFT books ರವರು. ಈ ವಿಧಾನವನ್ನು ಹೆಚ್ಚು ಬೆಳಕಿಗೆ ತಂದವರು DFT books ರವರು. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ, ನೋಡಿ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನವನ್ನು ವ್ಯಕ್ತಿ ಅಧ್ಯಯನ ಎನ್ನುವರು. ಕೇಳಿದರೆ ಪ್ರಶ್ನೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನವನ್ನು ವ್ಯಕ್ತಿ ಅಧ್ಯಯನ ಎನ್ನುವರು. ಈ ವಿಧಾನವನ್ನು ಶೈಕ್ಷಣಿಕ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಅಪರಾಧ ಮನೋವಿಜ್ಞಾನ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಯಾವುದು ಅಂದ್ರೆ ವ್ಯಕ್ತಿ ಅಧ್ಯಯನ.